ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to our YouTube channel. Friends, ಇವತ್ತು ನಾನು ಬೆಳಗ್ಗೆ 5 ಗಂಟೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಊರಿಗೆ ಹೋಗೋದಿತ್ತು, ಅಂದರೆ ನನ್ನ ಹಸ್ಬೆಂಡ್ ಮನೆಯಲ್ಲಿ ಆರತಿ ಇತ್ತು ಇವತ್ತು ಗಂಗಮ್ಮ ದೇವರಿಗೆ. ಹಾಗಾಗಿ ನಾವು ಎಲ್ಲ ರೆಡಿಯಾಗಿದ್ವಿ. ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ನೋಡಿ ಪೂಜೆ ಎಲ್ಲ ಮಾಡಿದ್ದಾಗಿದೆ. ಅಂದರೆ ಅಲ್ಲಿ ದೇವರಿಗೆ ನಾವು ಇವತ್ತು ಮಡ್ಲಕ್ಕಿ ಕೊಡೋದಿತ್ತು, ಹಾಗಾಗಿ ಇಲ್ಲಿಂದನೇ ಮಡ್ಲಕ್ಕಿನ ತೊಗೊಂಡು ಹೋಗ್ತಾ ಇದ್ವಿ. ಹಾಗಾಗಿ ಮನೆಯೆಲ್ಲ ಇಲ್ಲೇ ಕ್ಲೀನ್ ಮಾಡಿ ಪೂಜೆ ಎಲ್ಲ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಹೋಗೋ ಮೊದಲು ಗ್ರಾಮ ದೇವತೆಗೆ ಒಂದು ನಮಸ್ಕಾರ ಮಾಡಿ ಹೋಗೋಣ ಅಂದ್ಬಿಟ್ಟು ಮಹೇಶ್ವರಮ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಾವು ಎಷ್ಟೊಂದು ದಿನಗಳ ಮೇಲೆ ಈ ಟೈಮಲ್ಲಿ ಬಂದಿರೋದು. ಏಕೆಂದರೆ ನಾವು ಬರೋದು 7:30 8 ಗಂಟೆ ಆಗಿರ್ತಿತ್ತು. ಆವಾಗ ಜನನೂ ಅಷ್ಟೇ ತುಂಬ ರಶ್ ಇರ್ತಿದ್ರು, ಶಾಂತವಾಗಿ ನೋಡೋದಕ್ಕೆ ಆಗ್ತಾ ಇರಲಿಲ್ಲ. ಇವತ್ತು ಯಾರೂ ಜನ ಇರಲಿಲ್ಲ. ಇವಾಗ ಒಂದು 5:30 ಆಗಿದೆ ಟೈಮು ಬೆಳಗಿನ ಜಾವ. ದೇವಿಗೆ ಅಲಂಕಾರ ಮಾಡ್ತಾಯಿದ್ರು ಇವಾಗಿನ್ನೂ. ತುಂಬ ನೀಟಾಗಿ ಕಾಣಿಸ್ತಾ ಇತ್ತು ದೇವರು, ಮತ್ತು ಪ್ರಶಾಂತವಾಗಿತ್ತು ವಾತಾವರಣನೂ. ಒಂದು 5 ನಿಮಿಷ ಕೂತ್ಕೊಂಡು ಹೋದ್ವಿ. ಇದು ಬ್ಯಾಕ್ ಸೈಡಲ್ಲಿ ಇದು ಬಂದು ದೊಡ್ಡಮ್ಮ ದೇವಿ ಇದೆ. ಚಿಕ್ಕ ಮಕ್ಕಳಿರೋರು ಮಹೇಶ್ವರಮ್ಮ ನೋಡಿದ ಮೇಲೆ ದೊಡ್ಡಮ್ಮ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳ್ತಾರೆ. ನೆಕ್ಸ್ಟ್ ನಾವು ಅಲ್ಲಿಂದ ಬಂದಿದ್ದು ಕೋಲಾರಕ್ಕೆ. ಮಧ್ಯದಲ್ಲಿ ನಾನೇನು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಹೋಗಿಲ್ಲ. ಇಲ್ಲಿ ನಾವು ಮಡ್ಲಕ್ಕಿ ಕೊಡೋದಿತ್ತಲ್ಲ, ಹಾಗಾಗಿ ಎಲ್ಲ ನೀಟಾಗಿ ಜೋಡಿಸ್ಕೊಂಡು ಒಂದೆರಡು ಕ್ಲಿಪ್ಪಿಂಗ್ ಎಲ್ಲ ತಗೊಂಡಿದ್ದೀವಿ ಅಷ್ಟೇನೆ. ನಾನಿಲ್ಲಿ ಯಾರನ್ನೂ ಪರಿಚಯ ಮಾಡೋಕ್ಕೆ ಹೋಗಲಿಲ್ಲ, ಯಾಕೆಂದರೆ ಹಬ್ಬ ಆಗಿರೋದ್ರಿಂದ ಎಲ್ಲ ಫುಲ್ ಬ್ಯುಸಿ ಇದ್ದರು. ಇವರು ನನ್ನ ಹಸ್ಬೆಂಡ್ದು ಆಂಟಿ, ನೀವು ಆಲ್ರೆಡಿ ಒಂದು ವೀಡಿಯೋದಲ್ಲಿ ನೋಡಿದ್ದೀರ. ಮನೆಯಿಂದ ಆರತಿನ ತೊಗೊಂಡು ಹೊರಟ ಮೇಲೆ ರೋಡಲ್ಲೆಲ್ಲ ಮೆರವಣಿಗೆ ಮಾಡಿಕೊಂಡು ಫಸ್ಟು ಆರತಿನ ತೊಗೊಂಬರೋದು ಗಂಗಮ್ಮ ದೇವಸ್ಥಾನಕ್ಕೆ. ಇದು ನಲ್ಗಂಗಮ್ಮ ದೇವಸ್ಥಾನ ಅಂತ. 3 ರೌಂಡು ದೇವಸ್ಥಾನ ಸುತ್ತಿದ ಮೇಲೆ ಒಳಗಡೆಗೆ ಆರತಿನ ತೊಗೊಂಡು ಹೋಗ್ತಾರೆ. ಇದು ತೊಂಬಿಟ್ಟು ಆರತಿ ಇದು. ನೋಡಿ ಇಲ್ಲಿ ದೇವ್ರು ಈ ರೀತಿ ಇದೆ, ತುಂಬ ಚೆನ್ನಾಗಿದೆ ಇದು ನಲ್ಗಂಗಮ್ಮ ದೇವರಿದು. ಇದಾದಮೇಲೆ ನಾವು ನಮ್ಮ ದೇವಸ್ಥಾನಕ್ಕೆ ಬಂದ್ವಿ. ಇದು ಕೋಲಾರದ್ದು ಗ್ರಾಮ ದೇವತೆ. ನಾವು ಒಂದು 5 ನಿಮಿಷ ಬೇಗ ಬಂದ್ವಿ, ಆಟೋದಲ್ಲಿ ಬಂದಿದ್ದರಿಂದ. ಅವರೆಲ್ಲ ನಡ್ಕೊಂಡು ಬರ್ತಾಯಿದ್ರು, ಹಾಗಾಗಿ ನಾವು ಮೊದಲೇ ದರ್ಶನ ಮಾಡ್ಕೊಳ್ಳೋಣ ಅಂತ ಬಂದಿದ್ವಿ. ಹೊರಗಡೆ ಅಂತೂ ತುಂಬ ಬಿಸಿಲಿತ್ತು, ಆದರೆ ದೇವಸ್ಥಾನದ ಒಳಗಡೆ ಬಂದಮೇಲೆ ತುಂಬ ತಂಪಿತ್ತು. ಇದು ಹಳೆ ಕಾಲದ್ದು ಕಲ್ಲಿನ ದೇವಸ್ಥಾನ, ತುಂಬ ನೀಟಾಗಿ ಇಟ್ಕೊಂಡಿದ್ರು. ಸುತ್ತ ಎಲ್ಲ ಮರ ಗಿಡ ಎಲ್ಲ ಇದ್ದಿದ್ದರಿಂದ ಸ್ವಲ್ಪ ತಂಪಾಗಿತ್ತು. ಇದು ಗರುಡಗಂಬ ಅಂತ ಹೇಳ್ತಾರಲ್ಲ ಅದು. ಇದೇ ಎಂಟ್ರೆನ್ಸು. ಇಲ್ಲೇ ಎಂಟ್ರೆನ್ಸಲ್ಲೇ ಹೋಗ್ಬೇಕು ನಾವು. ಇಲ್ಲಿ ಯಾವುದೇ ಫೋಟೋ ಏನು ತೆಗಿಯೋ ಹಾಗಿರಲಿಲ್ಲ, ವೀಡಿಯೋ ಮಾಡೋ ಹಾಗಿರಲಿಲ್ಲ. ಆದರೆ ನಾನು ಇದು ಹೊರಗಡೆಯಿಂದ ಮಾತ್ರ ತಕ್ಕೊಂಡಿದ್ದೀನಿ. ಎಂಟ್ರೆನ್ಸಲ್ಲಿ ಒಂದು ದೇವತೆ ಇದೆ ನೋಡಿ, ಈ ರೀತಿ ಇದೆ.
ಅಷ್ಟೇ, ದೇವಸ್ಥಾನದ ಮೂರು ಸುತ್ತ ಬಂದಮೇಲೆ ಆರತಿನ ತಗೊಂಡು ಒಳಗಡೆ ಹೋಗ್ತಾರೆ. ಒಂದೊಂದು ಆರತಿಗಳು ತುಂಬ ಚೆನ್ನಾಗಿತ್ತು ನೋಡಿ. ಈ ರೀತಿ ಇದೆ ಒಂದೊಂದು ಆರತಿಗಳು. ಅವರು ಊರೆಲ್ಲ ಸುತ್ಕೊಂಡು ಬಂದಿದ್ದಾರೆ ಅಂದರೆ ಮೆರವಣಿಗೆ ತುಂಬ ವೆಯ್ಟ್ ಇರುತ್ತೆ ಇದು. ನಾನಿಲ್ಲಿ ಒಳಗಡೆ ಎಲ್ಲ ಫೋಟೋ ತೆಗಿಯಂಗಿಲ್ಲ. ಇದು ಬಂದು ಉತ್ಸವ ಮೂರ್ತಿಗಳಿರುತ್ತಲ್ಲ, ಅದಷ್ಟೇ ನಾವು ಫೋಟೋ ತಕ್ಕೊಂಡಿರೋದು ಇದು. ಈ ದೇವಿದು ವಾಹನ ಬಂದು ಚೇಳು, ಅದು ಸಹ ಇಲ್ಲಿ ಫೋಟೋ ಇಟ್ಟಿದ್ರು. ಮತ್ತು ಈ ದೇವಿನ ನಾವು ಫಸ್ಟು ಕನ್ನಡಿನಲ್ಲಿ ನೋಡಿ ಆಮೇಲೆ ದೇವಿನ ನೋಡೋದು ತುಂಬ ಚೆನ್ನಾಗಿದೆ. ಇವತ್ತು ಗಂಗಮ್ಮ ದೇವಿದು 40ನೇ ವರ್ಷದ್ದು ದೀಪ ಇದ್ದಿದ್ದು, ಇವತ್ತು ಆರತಿ ಎಲ್ಲ ಇದ್ದಿದ್ದು. ಎಂಟ್ರೆನ್ಸಲ್ಲೇ ನಮ್ಮ ರೋಡ್ ಇದೆಯಲ್ಲ, ಅದೇ ಎಂಟ್ರೆನ್ಸಲ್ಲಿ ಫಸ್ಟು ಬಂದಿರೋರೆಲ್ಲ ಅಲ್ಲೇ ನಿಲ್ಲಿಸ್ಬಿಡ್ತಾರೆ, ಯಾರು ಒಳಗೆ ಬರೋ ಹಾಗಿರಲ್ಲ. ಇಲ್ಲಿ ಫಸ್ಟು ಒಂದು ಬಲಿ ಕೊಡ್ತಾರೆ ಕುರಿನ. ನೀಟಾಗಿ ಅದ್ರದ್ದು ಪಾದ ಎಲ್ಲ ತೊಳೆದು ಪೂಜೆ ಎಲ್ಲ ಮಾಡಿದ ಮೇಲೆ ದೇವ್ರು ಅದು ಕುರಿ ಮೇಲೆ ನೀರು ಹಾಕಿದ್ರೆ ಅದು ಒದರಿದ್ರೆ ದೇವಿಗೆ ಖುಷಿಯಾಗಿದೆ ಅಂತ ಹೇಳ್ಬಿಟ್ಟು, ಮತ್ತು ದೇವಿ ಒಪ್ಪಿಸ್ಕೊಂಡಿದೆ ಅಂತ ಹೇಳ್ಬಿಟ್ಟು ಆಮೇಲೆ ಇಲ್ಲಿ ಬಲಿ ಕೊಡ್ತಾರೆ. ಇದು ನಮ್ಮ ಮನೆ ಹಿಂದೆ ಇರೋಂಥ ಗಂಗಮ್ಮ ದೇವರು. ಇದು ನಮ್ಮ ಫ್ಯಾಮಿಲಿಯವರೇ ಪೂಜಿಸ್ಕೊಂಡಿರೋದು, ಪುಟ್ಟದಾಗಿದೆ ನೋಡಿ. ದೇವಿಗೆ ವರ್ಷಕ್ಕೊಂದ್ಸಲ ಈ ರೀತಿ ದೀಪ ಅಂತ ಮಾಡ್ತಾರೆ ಅಥವಾ ಆರತಿ ಅಂತ ಹೇಳ್ತಾರೆ. ಎಲ್ಲರೂ ಸೇರಿ ವರ್ಷಕ್ಕೊಂದ್ಸಲ ಇಲ್ಲಿ ಆರತಿ ಮಾಡ್ತಾರೆ. ಆದರೆ ನಮಗೇನಾದರೂ ಪ್ರಾಬ್ಲಮ್ ಇತ್ತು ಅಂದರೆ ಅಥವಾ ನಾವೇನಾದರೂ ಹರಸ್ಕೊಂಡಿದ್ವಿ ಅಂತಂದರೆ ನಮಗೆ ಬೇಕಾದಾಗ ನಾವು ಆರತಿಗಳನ್ನ ಮಾಡ್ಕೊಬೋದು. ಯಾವುದೇ ಒಂದು ಸುಗ್ಗಿ, ಜಾತ್ರೆ, ಪೂಜೆ ಈ ಥರ ಆರತಿ ಏನೇ ಇದ್ರೂ ಇಲ್ಲಿ ತಮಟೆ ಸೌಡು ಅಥವಾ ವಾಲ್ಗ ಅಥವಾ ವಾದ್ಯ ಏನೇ ಇದ್ರೂ ಫುಲ್ ಖುಷಿ ಆಗತ್ತೆ ಅಲ್ವಾ? ಹಾಗೆಯೇ ಇಲ್ಲೂ ಎಲ್ಲರೂ ಮಕ್ಕಳು ದೊಡ್ಡವರು ಎಲ್ಲರೂ ಸೇರಿ ಕುಣಿದ್ರು. ನಮ್ಮನೆ ಹತ್ತಿರ ಇರೋ ಇನ್ನೊಂದು ಗಂಗಮ್ಮನ ದೇವಸ್ಥಾನ ಇದು ಇತ್ತೀಚೆಗೆ ಮಾಡಿರೋದು. ಮೊದಲು ಇಲ್ಲಿ ಕೆರೆ ಇತ್ತಂತೆ, ಇವಾಗ ಇಲ್ಲಿ ದೇವಸ್ಥಾನ ಕಟ್ಟಿದ್ದಾರೆ. ಹಾಗಾಗಿ ಇದಕ್ಕೆ ಬಾಯ್ಕೊಂಡು ಗಂಗಮ್ಮ ಅಂತ ಹೇಳ್ತಾರೆ. ಇದು ಉತ್ಸವ ಮೂರ್ತಿ. ಇದು ಒಳಗಡೆ ಇರೋದು ಗರ್ಭಗುಡಿಲಿರೋದು ದೇವರಿದು. ಇದು ಅಷ್ಟೇ ಗಂಗಮ್ಮ ದೇವರಿದು. ತುಂಬ ಚೆನ್ನಾಗಿದೆ ಇಲ್ಲೂ ಅಷ್ಟೇ. ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. Thank you so much for watching.